ನಮಸ್ಕಾರ. ಇವತ್ತು ಈ ಮಾತಾಡೋ ಉದ್ದೇಶ ಏನಪ್ಪ ಅಂದ್ರೆ, ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರ ಇರುವ ಕಾರಣಕ್ಕಾಗಿ ಇವತ್ತು ನರೇಂದ್ರ ಮೋದಿಜಿ ಹಾಗೂ ಅಮಿತ್ ಶಾಜಿ ನೇತೃತ್ವದಲ್ಲಿ ಕೇಂದ್ರ ಗೃಹ ಇಲಾಖೆ ಒಂದು ವಿಶೇಷ ಆದೇಶ ಹೊರಡಿಸೈತಿ. ಏನಪ್ಪ ಅಂದ್ರೆ, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶ್ರೀಯುತ ಬಂಕಿಮ್ ಚಂದ್ರ ಚಟರ್ಜಿ ಅವರು ಬರೆದಂಥ ವಂದೇ ಮಾತರಂ ಗೀತೆಯನ್ನು ಕಡ್ಡಾಯವಾಗಿ ಶಾಲಾ ಕಾಲೇಜುಗಳಲ್ಲಾಗಲಿ, ಸಭೆ ಸಮಾರಂಭಗಳಲ್ಲಿ ಆಗಲಿ, ಈ ಸರ್ಕಾರಿ ಕಚೇರಿಗಳಲ್ಲಿ ಕಚೇರಿಗಳಲ್ಲಾಗಲಿ ಪ್ರತಿನಿತ್ಯ ಹಾಡಬೇಕಂತೇಳಿ ಒಂದು ಆದೇಶ ಏನು ಹೊರಡಿಸೈತಿ. ಅದಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರಿಗೆ ವಿಶೇಷ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಈಗ ವಿಶೇಷ ಏನು ಮಾತಾಡಪ್ಪ ಅಂದ್ರೆ, ಜಮಖಂಡಿ ತಾಲೂಕದೊಳಗೆ ಏನು ಬಿ ಜೆ ಪಿ ಒಳಗೆ ಆಂತರಿಕ ಸಮಸ್ಯೆಗಳು ಎದ್ದಾವು, ಏನು ಗುಂಪುಗಾರಿಕೆ ನಡೆದೈತಿ, ಯಾವ ಕಾರಣಕ್ಕಾಗಿ ಭಿನ್ನಾಭಿಪ್ರಾಯ ಇವತ್ತು ಕಾರ್ಯಕರ್ತರ ಮತ್ತು ಮುಖಂಡರ ಮಧ್ಯೆ ಬಂತು, ಯಾತಕ್ಕಾಗಿ ಬಂತು ಅನ್ನೋದು ಇವತ್ತು ನಾವು ವಿವರಣೆ ಕೊಡುವುದು ಅನಿವಾರ್ಯ ಆಗೈತಿ. ನೋಡ್ರಿ, ಸುಮಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುವಕ್ಕಿಂತ ಪೂರ್ವದಲ್ಲಿ ಕೂಡ ಇಲ್ಲಿ ಹಲವಾರು ಕಾರ್ಯಕರ್ತರು, ಮುಖಂಡರು ನೂರಾರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಶ್ರಮವಹಿಸಿ ಇವತ್ತು ಪಕ್ಷ ಸಂಘಟನೆ ಮಾಡಿ ರಾಜ್ಯದಲ್ಲಿ ಅಧಿಕಾರ ತರಬೇಕಾಗಿತ್ತು. ಕೇಂದ್ರದಲ್ಲಿ ಅಧಿಕಾರನೂ ತಂದ ತಂದಾಗಿತ್ತು. ಇವತ್ತು ಇವತ್ತು ಕೇಂದ್ರದಾಗ ಬಹುಮತದಿಂದ ಬಿ ಜೆ ಪಿ ಪಕ್ಷ ಏನಾದರೂ ಅಧಿಕಾರ ಹಿಡಿಬೇಕಾದ್ರೆ ಇವತ್ತು ಏನು ನಮ್ಮ ಜಮಖಂಡಿ ತಾಲೂಕದೊಳಗೆ ಮುಖಂಡರು ಏನು ಹಿಂದಿನ ದುಡ್ದಂಥ ಮುಖಂಡರದಾರು, ಅವ್ರ ಶ್ರಮ ಅಂತೂ ಅವ್ರಿಗೆ ಒಂದು ದಿನ ಹೇಳಿದ್ರು ಸಾಲದು, ಅಷ್ಟು ಶ್ರಮ ಐತಿ ಅವ್ರದ್ದು. ಆದ್ರೆ ಏನಾಗೈತಿ ಇವತ್ತು ಅಂದ್ರೆ, ಯಾವ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು, ಯಾವ ಪಕ್ಷದಲ್ಲಿ ಹಗಲಿರುಳು ದುಡಿದ್ರು, ಆ ಪಕ್ಷವನ್ನು ಸ್ವಂತ ತಾಯಿಗಿಂತ ಹೆಚ್ಚು ನಂಬಿ ಇವತ್ತು ಪಕ್ಷ ಸಂಘಟನೆ ಮಾಡಿ ಅಧಿಕಾರ ಕೊಟ್ಟಂಥ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ನೋವಿನ ಸಂಗತಿ ಆಗಿಬಿಟ್ಟೈತಿ ಇವತ್ತು. ಇವತ್ತು ಅನ್ಯ ಪಕ್ಷದಿಂದ ವಲಸೆ ಬಂದಂಥವ್ರನ್ನೇ ಮೂಲ ಪ್ರಾಶಸ್ತ್ಯ ಕೊಟ್ಟು ಅವರಿಗೆ ಅಧಿಕಾರ ಕೊಟ್ಟು ಪಕ್ಷವನ್ನು ಭಾಳ ಹಿನ್ನಡೆ ಮಾಡುವಂಥ ಕೆಲಸ ನಡೆದೈತಿ ಇವತ್ತು. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಯಾರೋ ಇಲ್ಲಿ ಜಮಖಂಡಿ ತಾಲೂಕದಾಗ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಕೂಡಬೇಕಾಗಿತ್ತು. ಅವತ್ತು ಆ ಕಾಲ ಇವತ್ತು ಹೋಗಿ ನೂರು ಎರಡು ನೂರಕ್ಕೆ ಬಂದು ನಿಂತು ಬಿಟ್ಟೈತಿ ಇವತ್ತು. ಅದು ಬರಬೇಕಾದ್ರೆ ಕಾರಣ ಏನಪ್ಪ ಅಂದ್ರೆ, ಇವತ್ತು ದುರ್ಬಲರ ಕೈಯಾಗ ಆಡಳಿತ ಕೊಟ್ಟು ಅವರು ನಿರ್ಲಕ್ಷ್ಯ ಮಾಡಿ ತಮಗೆ ಬೇಕಾದ ಹಾಗೆ ಪರಿವರ್ತನೆ ಮಾಡಿಕೊಂಡು ಪಕ್ಷದ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಇವತ್ತು ತಮ್ಮದೇ ಆದಂಥ ಅಂಧ ದರ್ಬಾರದೊಳಗೆ ಇವತ್ತು ದರ್ಬಾರ್ ನಡೆಸ್ಕೊತ ಅವ್ರ ಅಧಿಕಾರ ನಡೆಸಾಕ್ತಾರೋ. ಇದನ್ನು ನಾವು ಖಂಡನೆ ಮಾಡಕತ್ತೀವಿ. ಇವತ್ತು ಅದೆಷ್ಟೋ ಕೇಸ್ ಹಾಕ್ಕೊಂಡು ಹಿಂದೂ ಸಂಘಟನೆ ಮುಖಾಂತರ ರಾಷ್ಟ್ರೀಯತೆ ಮತ್ತು ಧಾರ್ಮಿಕ ಆಧಾರದ ಮೇಲೆ ಇವತ್ತು ಭಾರತೀಯ ಜನ ಜನತಾ ಪಾರ್ಟಿ ಈ ಪಾರ್ಟಿಯನ್ನು ಕಟ್ಟಿ ಹಗಲಿರುಳು ದುಡಿದು ಇವತ್ತು ಅಧಿಕಾರ ತರಬೇಕಾದ್ರೆ ಅವರ ಶ್ರಮ ಸಾಕಷ್ಟು ಐತೆ. ಆದರೂ ಕೂಡ ಅಂಥ ಮಹಾನ್ ಮಹಾನ್ ಮುಖಂಡರನ್ನ ಇವತ್ತು ಪಕ್ಷದಿಂದ ದೂರ ಇಟ್ಟಾರ. ಯಾವ ಕಾರಣಕ್ಕಾಗಿ ದೂರ ಇಟ್ಟರು ಅನ್ನೋದು ಎಲ್ಲರಿಗೂ ಗೊತ್ತೈತಿ, ಮುಖಂಡರಿಗೂ ಗೊತ್ತೈತಿ, ಕಾರ್ಯಕರ್ತರಿಗೂ ಗೊತ್ತೈತಿ. ಆದ್ರೆ ಅವ್ರನ್ನ ಮನವೊಲಿಸಿ ಕರ್ಕೊಂಡು ಬರುವಂಥ ಪ್ರಯತ್ನ ಇನ್ನೂರಿಗೆ ಜಮಖಂಡಿ ತಾಲೂಕದಾಗ ಆಗಾಕತ್ತಿಲ್ಲ. ಅದಕ್ಕೆ ನಾವು ಕೇಳಬೇಕಾಗಿತ್ತು. ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಮ್ಮ ಮುಖಂಡರ ಬಗ್ಗೆ ಧ್ವನಿ ಎತ್ತಲೇಬೇಕಾಗಿತ್ತು. ಅದು ಎತ್ತಿದೀವಿ ನಾವು. ಆದರೆ ಎತ್ ಧ್ವನಿ ಎತ್ತಿದ್ರೆ ನಾವು ಒಮ್ಮಿಗಲೇ ಏಕಾಏಕಿ ಹೋರಾಟಕ್ಕೆ ಇಳಿದಿಲ್ಲ. ಹಲವಾರು ಬಾರಿ ಮುಖಂಡರಿಗೆ ಮನವಿ ಮಾಡಿದ್ವಿ. ಪಕ್ಷ ಸಂಘಟನೆ ಮಾಡ್ಕೋತನ ಕಾರ್ಯಕರ್ತರ ಮುಖಾಂತರ, ಮುಖಂಡರ ಮುಖಾಂತರ ಇವತ್ತು ಏನು ಸಂಬಂಧಪಟ್ಟ ಪದಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಮುಖಂಡರಿಗೂ ನಾವು ಮನವಿ ಕೊಟ್ಟಿವಿ ಹೋದ್ರು. ಆದ್ರೆ ಅದಕ್ಕೆ ಯಾವುದಕ್ಕೂ ನಿರ್ಲಕ್ಷ್ಯ ಮಾಡಿದಾಗ ನಾವು ಬಂಡಾಯ ಎದ್ದು ಬಿಟ್ಟಿವಿ. ಬಂಡಾಯ ಎದ್ದು ಎದ್ದು ಅವ್ರ ವಿರುದ್ಧ ನಾವು ಯಾರು ಅನ್ಯಾಯ ಮಾಡಕತ್ತಾರೋ ಅವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟಿವಿ. ಪಕ್ಷದ ವಿರುದ್ಧ ಇನ್ನೂವರೆಗೂ ನಾವು ಎಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಆದ್ರೆ ನಮ್ಮ ಹೇಳಿಕೆಗಳನ್ನು ತಿರುಚಿ ನೀವು ನಮ್ಮನ್ನೇ ತಿರ್ಜೋದಿ ಮಾಡಕತ್ತೀರಲ್ಲ, ಅದಕ್ಕೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ, ಭಾಳ ದೋಷಿಲ್ಲ. ಮತ್ತು ಮೇಲಾಗಿ ಏನು ಹೇಳ್ತೀರಿ, ಶಾಸಕರಿಗೆ ನಾವು ಇನ್ನೂವರೆಗೂ ನಾವು ಕೆಟ್ಟದ ಭಾವನೆ ಮಾ ಬಯಸಿಲ್ಲ ಅವ್ರಿಗೆ. ಯಾಕಂದ್ರೆ ಶಾಸಕರಿಗೆ ಟಿಕೆಟ್ ಕೊಡಿಸಿ ಹಿಡ್ಕೊಂಡು ಅವ್ರನ್ನ ಹಾರಿಸಿ ಚುನಾವಣೆಯಲ್ಲಿ ಬಹುಮತ ಗೆಲ್ಲದಿಂದ ಗೆಲ್ಸ್ಕೊಂಡ್ ಬರ್ಬೇಕಾದ್ರೆ ನಮ್ಮ ಶ್ರಮ ಈಗೇನು ಹಿಂದೆ ಮು ಹಿರಿಯರ ಅಸಮಾಧಾನದಂತರ ಮುಖಂಡರ ಶ್ರಮ ಅಂತರೂ ಸಾಕಷ್ಟು ಐತಿ. ಆದ್ರೆ ಅಂಥ ಮಹಾನ್ ಮಹಾನ್ ಮುಖಂಡರನ್ನ ಇವತ್ತು ಕಾರ್ಯಕರ್ತ ನಿಷ್ಠಾವಂತವಾಗಿ ದುಡ್ದಂಥ ಕಾರ್ಯಕರ್ತರನ್ನ ಇವತ್ತು ಶಾಸಕರು ಯಾರ್ದೋ ಮಾತು ಕೇಳಿ ಅವ್ರನ್ನ ಅಲ್ಲಗಳೆಯಾಕತ್ತಾರ. ಅದಕ್ಕೆ ಕಿವಿ ಮಾತು ಹೇಳಿವಿ ನಾವು ಶಾಸಕರಿಗೆ. ಶಾಸಕರಿಗೆ ಇದು ಕಿವಿ ಮಾತು ರೀ ಇದು ಅಂತ ಹೇಳಿವಿ ನಾವು. ಆದರೆ ಶಾಸಕರು ಕೇವಲ ನಾಲ್ಕೈದು ಬೆರಳೆಣಿಕೆ ಜ ಎಷ್ಟು ಜನರ ಕೈಯಾಗ ಆಡಳಿತ ಕೊಟ್ಟು ಅವ್ರು ಹೇಳಿದ ತಕ್ಕಂತೆಯೇ ಶಾಸಕರು ನಡೆದುಕೊಳ್ಳಾಕತ್ತಾರೋ. ಇದು ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಇದು ಶಾಸಕರಿಗೆ ನಾವು ತಿದ್ದುಕೊಳ್ಳೋಕೆ ಅವಕಾಶ ಕೊಟ್ಟಿವಿ. ನೀ ಯಾರಪ್ಪ ಅವಕಾಶ ಕೊಡಾಕತ್ತೇಳಿ ಕೇಳ್ಬೋದು ನೀವು. ಅವ್ರಿಗೆ ಓಟ್ ಹಾಕಿ ನಂದು ಒಂದೇ ಓಟ್ ಇದ್ರೂ ಅದು ಒಂದೊಂದು ಓಟದಿಂದ ಒಂದೊಂದು ಓಟಿನ ಶಕ್ತಿ ಏನೈತಿ ನಾವು ತೋರ್ಸಿವು. ನಾ ನಿಷ್ಠಾವಂತವಾಗಿ ದುಡಿದ ಕಿಶಿಂದ ಅವ್ರಿಗೆ ಬ ನಾಲ್ಕು ಮಂದಿ ಕಡೆ ಓಟನು ಹಾಕ್ಸೀನಿ, ನಾನು ಹಾಕೀನಿ. ಕೇಳೋ ಹಕ್ಕೈತಿ, ಕೇಳೇ ಕೇಳ್ತೀವಿ, ಅದ್ರ ಒಳಗೆ ಎರಡನೇ ಬಿಡೇ ಇಲ್ಲ. ಆದ್ರೆ ಈಗೇನು ಅವಾಂತರಗಳಾಗ್ಯಾವು, ಇಷ್ಟಕ್ಕೂ ಶಾಸಕರು ತಿದ್ದುಕೊಳ್ಳದೇ ಇದ್ರೆ ಶಾಸಕರು ನೀವು ಎಷ್ಟು ನಿಷ್ಠಾವಂತದಿರಿ, ನೀವು ಎಷ್ಟು ಸಾಮಾಜಿಕ ಸೇವೆ ಮಾಡಕತ್ತೀರಿ ಅನ್ನೋದು ನಮಗೆ ಗೊತ್ತೈತಿ. ಆದ್ರೆ ನಿಮ್ಮ ಹೆಸರು ಕೆಡಿಸುವಂಥ ಕೆಲಸ ನೀವೇನು ಅಧಿಕಾರ ಕೊಟ್ಟಿಲ್ಲ ಅವ್ರ ಅವರ ಅವರಿಂದ ನಿಮ್ಮ ಹೆಸರು ಕೆಡಾಕತ್ತೈತಿ. ಅದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಇವತ್ತು ಬಿವೈ ವಿಜಯೇಂದ್ರ ಸಾಹೇಬ್ರು ರಾಜ್ಯಾಧ್ಯಕ್ಷರು ಬರಾಕತ್ತಾರ, ಆದರೂ ಈ ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕು. ಜೇರ ಕಡತ ಈ ವಿಷಯಗಳನ್ನು, ಆಂತರಿಕ ಸಮಸ್ಯೆಗಳನ್ನು, ಪಕ್ಷದಲ್ಲಿರ್ತಕ್ಕಂಥ ಏನ ಪಕ್ಷ ಬಿಟ್ಟು ಹೋದಂಥವ್ರನ್ನ ವಾಪಸ್ಸು ಕರೆಯುವ ಪ್ರಯತ್ನ, ಸಂಘಟನೆ ಮಾಡುವ ಪ್ರಯತ್ನ ಮಾಡದೇ ಇದ್ರೆ ನಾಳೆ ಹಿಡ್ದನ ಪ್ರಾರಂಭ ಆಗತೈತಿ. ಐತಿ ಇಡೀ ತಾಲೂಕಿನಲ್ಲಿ ಪ್ರತಿ ಗ್ರಾಮ ಗ್ರಾಮದಿಂದ ಮನೆ ಮನೆಗೂ ಜಾಗೃತಿ ಮೂಡಿಸ್ತೀವಿ ನಾವು. ಬಿ ಜೆ ಪಿಗೆ ಓಟ್ ಹಾಕಬೇಡ್ರಿ ಅಂತಲ್ಲ, ದುಷ್ಟರಿಗೆ ಓಟ್ ಹಾಕಬೇಡ್ರಿ ಅಂತ ಹೇಳ್ತೀವಿ ನಾವು. ದುಷ್ಟರಿಗೆ ಓಟ್ ಹಾಕಬೇಡ್ರಿ ಅಂದ್ರೆ ಅದು ಯಾರಿಗೆ ಮುಟ್ಟತೈತಿ ಗೊತ್ತಾಕತಿ, ಯಾವ ಪಕ್ಷ ಮುಟ್ಟಬೇಕು ಯಾರಿಗೆ ಮುಟ್ಟಬೇಕು ಅವ್ರಿಗೆ ಮುಟ್ಟತೈತಿ. ಆದ್ರೆ ಪಕ್ಷದ ವಿರುದ್ಧ ಎಲ್ಲಿ ಪ್ರಚಾರ ಮಾಡಂಗಿಲ್ಲ. ನಮ್ಮದು ನಿರ್ಧಾರ ಒಂದ, ಪಕ್ಷದ ವಿರುದ್ಧ ಎಲ್ಲಿ ಪ್ರಚಾರ ಮಾಡಂಗಿಲ್ಲ. ಪಕ್ಷದೊಳಗೆ ಇರ್ತಕ್ಕಂಥ ಪಕ್ಷದೊಳಗೆ ಇರ್ತಕ್ಕಂಥ ನಿರ್ಲಜ್ಜ ರಾಜಕಾರಣಿಗಳ ವಿರುದ್ಧ ನಾವು ಪ್ರಚಾರ ಮಾಡ್ತೀವಿ. ಅವ್ರಿಗೆ ಓಟ್ ಹಾಕ್ಬೇಡ್ರಿತೀವಿ. ಅವ್ರನ್ನ ಎಲ್ಲಿ ಕೆಡಬೇಕು ಅಲ್ಲಿ ಕೆಡುತ್ತೀವಿ, ಮೂಗು ಎಲ್ಲಿ ಹಿಡಿಬೇಕು ಅಲ್ಲಿ ಹಿಡಿತೀವಿ ನಾವು. ನಾವು ಪ್ರಚಾರ ಮಾಡೋದು ಬೇಕಾಗಿಲ್ಲ. ಜೇರ್ ಒಂದು ಕಡ್ದ ಇಡೀ ಗ್ರಾಮದೊಳಗೆ ಎಲ್ಲೆಲ್ಲಿ ಸುತ್ತಮುತ್ತ ಎಲ್ಲ ಕಡೆ ಇದಾರಲ್ಲ ಕಾರ್ಯಕರ್ತರು, ಇವತ್ತು ಸೈಲೆಂಟಾಗಿ ಬರೀ ಅಸಮಾಧಾನದಂಥ ಕಾರ್ಯಕರ್ತರು ಸುಮ್ಮ ಮನ್ಯಾಗ ಕೂತ್ರನ ಇವತ್ತು ನೀವು ಯಾರ್ಯಾರ ಪಕ್ಷದಿಂದ ಟಿಕೆಟ್ ಕೊಟ್ಟಿರ್ತೀರಿ ಅವ್ರ ಮನೆ ಕಾ ಸೀದಾ ಮನೆಗೆ ಹೋಗುವಂಥ ಕೆಲಸ ಆಕತಿ. ಅದಕ್ಕೆ ಈಗಲೇ ಎಚ್ಚೆತ್ತುಕೊಂಡು ಇವತ್ತು ಏನು ಸಾಯಂಕಾಲ ರಾತ್ರಿ ಹತ್ತು ಗಂಟೆ ಮಟ್ಟ ಟೈಮ್ ಐತಿ, ಅವಕಾಶ ಐತಿ. ಶಾಸಕರ ಮನೆಯಲ್ಲಿನ ರಾಜ್ಯಾಧ್ಯಕ್ಷರ ವಾಸ್ತವ ಐತಿ. ಈ ಸಮಸ್ಯೆಗಳನ್ನು ಪರಿಶೀಲನೆ ಮಾಡಿಕೊಂಡು ತಪ್ಪುಗಳನ್ನು ತಿದ್ದುಕೊಂಡು ಇದನ್ನು ಮಾಡ್ಕೊಂಡ್ರೆ ಭಾಳ ಒಳ್ಳೇದು. ಇದು ನಾವು ನಿಮಗೆ ಏನೂ ವಿನಂತಿ ಅಂತೂ ಮಾಡಂಗಿಲ್ಲ ನಾವು, ಇದು ಎಚ್ಚರಿಕೆ ಕೊಡಾಕತ್ತೀವಿ ನಾವು. ಇದನ್ನು ನೀವು ತಿದ್ದುಕೊಂಡ್ರೆ ಮುಂದೆ ರಾಜಕೀಯ ಭವಿಷ್ಯ ಸುಧಾರಣೆ ಆಗುತ್ತೈತಿ. ತಿದ್ದುಕೊಳ್ದಿದ್ರೆ ನಾಳೆ ಹಿಡ್ದ ಒಂದೊಂದು ಮೆಟ್ಟಿಲ ಇಳ್ಕೊತ ಬರಬೇಕಾಗುತ್ತೈತಿ ಜಮಖಂಡಿ ಮಠ ಅಂತೇಳಿ ನಾವು ವಿನಂತಿ ಮೂಲಕ ಇದು ಎಚ್ಚರಿಕೆ ಸಂದೇಶ. ಅದಕ್ಕೆ ಮುಂಬರುವ ದಿನದೊಳಗೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಸಾಲು ಸಾಲು ಚುನಾವಣೆಗಳು ಏನದಾವು, ಈ ಚುನಾವಣೆಗಳಲ್ಲಿ ಏನಾದರೂ ಕೇಸರಿ ನಿಶಾನಿ ಹಾರಬೇಕಾದ್ರೆ, ಬಿ ಜೆ ಪಿ ಜೆಂಡಾ ಹಾರಬೇಕಾಗಿದ್ರೆ ಎಚ್ಚೆತ್ತುಕೊಂಡು ಕೆಲಸ ಮಾಡಿರಿ. ಯಾರ್ಯಾರ ಪಕ್ಷದಿಂದ ದೂರ ಹುಟ್ಟಿರೋ ಅವ್ರು ವಾಪಸ್ ಕರೆ ತರಬೇಕು. ಯಾರು ಸಮರ್ಥರದಾರೋ ಅವ್ರ ಕೈಯಾಗ ಆಡಳಿತ ಕೊಡ್ರಿ, ಅಸಮರ್ಥ ಇದ್ದಂಥವ್ರ ಕೈಯಾಗಿಂದ ಅಧಿಕಾರನ ಕಿತ್ತುಕೊಂಡು ಬಿಡ್ರಿ. ಇದು ನಾವು ಎಚ್ಚರಿಕೆ ಕೊಡಾಕತ್ತೀವಿ. ನಮ್ಗೆ ಇಷ್ಟಕ್ಕೆ ಮಾಡದಿದ್ರೆ ಬರೋ ಚುನಾವಣೆ ಒಳಗೆ ಅಷ್ಟು ಇಷ್ಟು ಒಂದು ಸ ತೃಪ್ತಿ ಪಡುವಟ್ಟರೆ ನಮ್ಮ ಸೀಟ್ ಬರ್ತಾವೆ, ಇಲ್ಲದೇ ಇದ್ರೆ ಒಂದು ಸೀಟ್ ಎಲ್ಲಿ ಬರಕ್ಕೆ ಸಾಧ್ಯನೇ ಇಲ್ಲ. ಇದು ಎಚ್ಚರಿಕೆ ಮಾಡ್ಕೊಂಡ ಗಿಶಿಂದ ಇವತ್ತು ರಾತ್ರಿ ಅನ್ಕೊಡ್ದ ಏನು ನಿರ್ಧಾರ ತಗೋತೀರಿ ತಗೋರಿ. ನಾಳೆ ಹಿಡ್ದ ನಮ್ಮ ಪ್ರಾರಂಭ ಹೋಟಿಂಗ್ ನಮ್ದು ಏನೇನು ಎಲ್ಲೆಲ್ಲಿ ಕೆಲಸ ಮಾಡಬೇಕು, ಏನು ಮಾಡಬೇಕಾಗೈತಿ, ಈ ಪಕ್ಷವನ್ನು ಯಾವ ರೀತಿ ಸುಧಾರಣೆ ಮಾಡಬೇಕಾಗೈತಿ ಅನ್ನೋದು ನಾವು ನಾಳೆ ಹಿಡ್ದ ಕೆಲಸನ ಪ್ರಾರಂಭ ಮಾಡಿಸ್ತೀವಿ. ತೀರ್ಮಾನ ಮಾಡಂಗಿಲ್ಲ, ಕೆಲಸ ನಾಳೆ ಹಿಡ್ದನ ಪ್ರಾರಂಭ ಆಕೈತಿ. ಆ ರೀತಿ ಪ್ರಾರಂಭ ಮಾಡಕ್ಕೆ ನಾವು ಯಾ ಈಗಾಗಲೇ ಎಲ್ಲ ಸಿದ್ಧತೆ ಮಾಡ್ಕೊಂಡಿವಿ ನಾವು.